ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 23ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯದಿ ಹ್ಯಹಂ ನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿತಃ ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಪಾರ್ಥ, ನಾನೇನಾದರೂ ಅಜಾಗರೂಕನಾಗಿ ಯಾವಾಗಲಾದರೂ ಕರ್ಮದಲ್ಲಿ ನಿರತನಾಗದಿದ್ದರೆ ಮನುಷ್ಯರು ಎಲ್ಲ ವಿಧದಲ್ಲೂ ನನ್ನನ್ನೇ ಅನುಸರಿಸುತ್ತಾರೆ ಎಂಬ ಸೂಕ್ಷ್ಮ ವಿಚಾರವೊಂದನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ನಾವು ಹಿಂದಿನ ಶ್ಲೋಕದಲ್ಲಿ ತಿಳಿದುಕೊಂಡಿದ್ದೀವಿ, ಯಾರು ಹಿರಿಯರು ಅಂತ ಹೇಳಿ ಅನ್ನಿಸ್ಕೊಂಡಿದ್ದಾರೋ, ವಿದ್ವಾಂಸರು ಅಂತ ಹೇಳಿ ಅನ್ನಿಸ್ಕೊಂಡಿದ್ದಾರೋ, ಗೌರವದ ಸ್ಥಾನದಲ್ಲಿ ಯಾರಿರ್ತಾರೋ ಅವರು ಯಾವ ಕೆಲಸಗಳನ್ನ ಮಾಡ್ತಾರೋ ಅದೇ ಕೆಲಸಗಳನ್ನ ಕಿರಿಯರು ಕೂಡ ಪಾಲಿಸುತ್ತಾರೆ, ಅನುಸರಿಸುತ್ತಾರೆ ಎಂಬುದನ್ನ. ಹಾಗಾಗಿ ಶ್ರೇಷ್ಠರು ತುಂಬಾ ಎಚ್ಚರಿಕೆಯಿಂದ ಮತ್ತು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕು ಅನ್ನುವುದನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದೇ ರೀತಿ ಅದರ ಮತ್ತೊಂದು ಮುಖವನ್ನ ಈ ಶ್ಲೋಕದ ಮೂಲಕ ನಮಗೆ ತಿಳಿಸ್ತಾ ಇದ್ದಾನೆ. ಕೃಷ್ಣ ತಾನು ಯಾವುದಾದ್ರೂ ಕೆಲಸವನ್ನ ಮಾಡಬಾರದಾದಂತಹ ಕೆಲಸಗಳನ್ನ ಅಥವಾ ಯಾವುದೋ ಒಂದು ಕೆಲಸವನ್ನ ಅಜಾಗರೂಕತೆಯಿಂದ, ಎಚ್ಚರಿಕೆ ಇಲ್ಲದೆ ಅವಪ್ರಜ್ಞಾಪೂರ್ವಕವಾಗಿ ಕಾರ್ಯ ಮಾಡಿದರೂ ಕೂಡ ಆ ಕಾರ್ಯವನ್ನೂ ಕೂಡ ಮನುಷ್ಯರು ಅದನ್ನ ಅನುಸರಿಸುತ್ತಾರೆ. ಹಾಗಾಗಿ ಯಾವ ಕಾರ್ಯವನ್ನು ಮಾಡಬೇಕು ಎಂಬ ಎಚ್ಚರಿಕೆ ಎಷ್ಟಿದೆಯೋ ಹಾಗೆ ಯಾವ ಕಾರ್ಯವನ್ನು ಮಾಡಬಾರದು ಎಂಬ ಎಚ್ಚರಿಕೆಯು ಕೂಡ ಅಷ್ಟೇ ಇರಬೇಕು ಅನ್ನುವಂಥದ್ದನ್ನ ಬಹಳ ಸೂಕ್ಷ್ಮ ವಿಚಾರ ನಮ್ಮ ಮುಂದೆ ಇರಿಸಿದ್ದಾನೆ.
ಶ್ರೀಕೃಷ್ಣ ತನ್ನ ಪಾಲಿಗೆ ಬಂದ ಕರ್ಮವನ್ನು ಯಾವಾಗ ಬಿಡುತ್ತಾನೆಯೋ ಆಗ ಉಳಿದವರು ಕೂಡ ಛೆ, ಶ್ರೀಕೃಷ್ಣನಂಥವನೇ ಮಾಡಲಿಲ್ಲ, ಇನ್ನು ನಾನು ಯಾಕೆ ಮಾಡಬೇಕು ಅಂಥೇಳಿ ಜನ ಹೇಳ್ಬಿಡ್ತಾರೆ. ಶ್ರೀಕೃಷ್ಣನಿಗೆ ಇದು ಅವಶ್ಯಕವಿಲ್ಲ, ಅದಕ್ಕಾಗಿ ಅವನು ಮಾಡಲಿಲ್ಲ. ಆದ್ರೆ ನಾವು ಆ ಸ್ಥಿತಿಯಲ್ಲಿಲ್ಲ, ಅಂದ್ರೆ ಶ್ರೀಕೃಷ್ಣ ಇರುವಂಥ ಸ್ಥಿತಿಯಲ್ಲಿಲ್ಲ. ಹಾಗಾಗಿ ನಾವು ಇಲ್ಲಿ ಅವನನ್ನು ಅನುಸರಿಸಬಾರದು ಎಂದು ಯೋಚಿಸುವುದೂ ಇಲ್ಲ. ದೊಡ್ಡವರು ಯಾವುದನ್ನು ಮಾಡ್ತಾರೋ ಅದನ್ನ ಅನುಕರಿಸಲು ನಾವೆಲ್ಲ ಯತ್ನಿಸ್ತೀವಿ. ಹೇಗೆ ಕುರಿ ಮಂದೆಯಲ್ಲಿ ಹೇಗೆ ಮುಂದಿನ ಕುರಿ ಸಾಕ್ತಾ ಹೋಗುತ್ತೋ ಅದೇ ರೀತಿ ಹಿಂದಿನ ಕುರಿಯು ಸಾಕ್ತಾ ಹೋಗುತ್ತೆ. ಆದ ಕಾರಣವೇ ಮುಂದೆ ಇರುವಂಥವನಿಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ತಾನಾಗಿ ತೆಗೆದುಕೊಂಡದ್ದಲ್ಲ, ನನಗೆ ಬೇಡ ಎಂದ್ರೂ ಆ ಜವಾಬ್ದಾರಿ ಬಂದಿರುವಂಥದ್ದು. ಹಾಗಾಗಿ ಬಂದಿರುವಂಥ ಈ ಜವಾಬ್ದಾರಿಯನ್ನ ಎಚ್ಚರಿಕೆಯಿಂದ, ಪ್ರಾಮಾಣಿಕವಾಗಿ, ಶ್ರದ್ಧಾಪೂರ್ವಕವಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ನಮ್ಮ ಮುಂದಿರುವಂತಹ ಕರ್ತವ್ಯ ಪ್ರಜ್ಞೆ. ಒಬ್ಬ ಸಮಾಜವನ್ನ ಬಿಟ್ಟು ನಿರ್ಜರ ಅರಣ್ಯದಲ್ಲಿ ಅಥವಾ ಗುಹೆಯಲ್ಲಿ ಇದ್ರೆ ತನಗೆ ತೋಚಿದುದನ್ನ ಮಾಡಬಹುದು. ಆದ್ರೆ ಒಂದು ಸಮಾಜದ ಒಳಗಡೆ ಸುತ್ತಮುತ್ತ ಇರುವ ಜನ ನಮ್ಮನ್ನ ಗಮನಿಸ್ತಿದ್ದಾರೆ ಅಂತಂದಾಗ ನಾನು ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಮಾಡುವ ಕೆಲಸದಿಂದ ಸುತ್ತಮುತ್ತ ಇರುವಂತಹ ಜನರ ಮೇಲೆ ಯಾವ ಪರಿಣಾಮ ಉಂಟಾಗತ್ತೆ ಅಂತವ ದೃಷ್ಟಿಯಿಂದ ನಾವು ನೋಡ್ಬೇಕಾಗತ್ತೆ, ಅಂತೆ ಕಾರ್ಯನಿರ್ವಹಿಸ್ಬೇಕಾಗತ್ತೆ. ಅದಕ್ಕೊಂದು ಉದಾಹರಣೆಯನ್ನ ಸ್ವಾಮಿ ಸೋಮನಾಥಾನಂದರವರು ಗೀತಭಾವಧಾರೆಯಲ್ಲಿ ಉಲ್ಲೇಖಿಸ್ತಾರೆ. ಒಬ್ಬ ತಂದೆ ತನ್ನ ಮಗುವನ್ನ ಕರೆದುಕೊಂಡು ವೈದ್ಯನ ಬಳಿಗೆ ಹೋಗ್ತಾನೆ. ವೈದ್ಯ ಆ ಮಗುವನ್ನ ನೋಡಿ ನಾಳೆ ಬಾ, ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾನೆ. ಆ ನಂತರ ಮಾರನೇ ದಿನ ಆ ಮಗುವನ್ನ ಕರೆದುಕೊಂಡು ತಂದೆ ಬಂದಾಗ ಆ ಹುಡುಗನಿಗೆ ಬೆಲ್ಲ ಮುಂತಾದವನ್ನ ಸಿಹಿ ಪದಾರ್ಥಗಳನ್ನ ಕೊಡಬಾರ್ದು, ಇದನ್ನ ಮಾಡಿದ್ರೆ ಸಾಕು ಕಾಯಿಲೆ ಗುಣ ಆಗತ್ತೆ ಅಂತೇಳಿ ಹೇಳ್ ಕಳಿಸ್ತಾನೆ. ಹತ್ರ ಇದ್ದವನು ಆ ವೈದ್ಯರ ಬಳಿ ಹತ್ರ ಇದ್ದಂಥವನು ಆ ಮಗು ಹೋದ್ಮೇಲೆ, ಸ್ವಾಮಿ ಇದನ್ನ ನೀವು ನಿನ್ನೆನೆ ಹೇಳ್ಬಹುದಾಗಿತ್ತಲ್ಲ, ಆದ್ರೆ ಮತ್ತೆ ಇವತ್ ಯಾಕೆ ಬರೋ ಹಾಗೆ ಮಾಡಿದ್ರಿ ಅಂತ ಹೇಳಿ ಕೇಳಿದಾಗ ವೈದ್ಯ ಹೇಳ್ತಾನೆ, ನೋಡು, ನಿನ್ನೆ ನಾನಿದ್ದಂತಹ ಸ್ಥಳದಲ್ಲಿ ತುಂಬಾ ಬೆಲ್ಲದಚ್ಚುಗಳು, ಆ ಒಂದು ಸಿಹಿ ಪದಾರ್ಥಗಳು ನನ್ನ ಮೇಜಿನ ಮೇಲೆ ಇದ್ದವು. ನಾನೇನಾದ್ರೂ ಬೆಲ್ಲ ತಿನ್ನಬಾರ್ದು, ಅದು ಕೆಟ್ಟದ್ದು ಅಂತೇಳಿ ಹೇಳಿದ್ರೆ ಮಗು ತನ್ನ ಸುತ್ತ ಇರುವಂತಹ, ತನ್ನ ದೃಷ್ಟಿಯಲ್ಲಿ ಇರುವಂತಹ ಮೇಜಿನ ಮೇಲಿರುವಂತಹ ಬೆಲ್ಲವನ್ನ ನೋಡಿ ಇವರು ಎಷ್ಟು ಬೇಕಾದ್ರೂ ತಿನ್ಬಹುದು, ನನಗ್ ಮಾತ್ರ ಬೇಡ ಅಂತಾರೆ ಅಂತ ಹೇಳ್ತಾ ಒಂದು ಕೆಟ್ಟ ಭಾವನೆಯನ್ನ ಅದು ತೆಗೆದುಕೊಳ್ಳುತ್ತೆ. ಆಗ ನಾನು ಹೇಳುವಂತಹ ಮಾತಿನ ಮೇಲೆ ಆ ಮಗುವಿಗೆ ನಂಬಿಕೆ ಬರ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಆ ಬೆಲ್ಲದ ಪಿಂಡಿಗಳನ್ನ, ಸಿಹಿ ಪದಾರ್ಥಗಳನ್ನೆಲ್ಲ ಮಗುವಿಗೆ ಕಾಣದ ಕಡೆ ಬೇರೆ ಇರಿಸಿ ಈಗ ಆ ಮಗುವಿಗೆ ಅದರ ದುಷ್ಪರಿಣಾಮಗಳನ್ನು ತಿಳಿಸಿದಾಗ ಆ ಆಲೋಚನೆ ಆ ಮಗುವಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಮಗು ತನ್ನ ಪ್ರಕೃತಿಗೆ ಬೆಲ್ಲ ಒಗ್ಗೋದಿಲ್ಲ, ಅದಕ್ಕೆ ನಾನು ಅದನ್ನು ತಿನ್ನಬಾರ್ದು, ಇನ್ನೊಬ್ಬನ ಪ್ರಕೃತಿಗೆ ಅದು ಒಗ್ಗುತ್ತೆ, ಅವನು ಬೇಕಾದ್ರೆ ತಿನ್ನಬಹುದು ಅಂಥೇಳಿ ಆಲೋಚಿಸೋದಿಲ್ಲ. ಆದರೆ ಅವರು ಮಾತ್ರ ತಿನ್ನಬಹುದು, ನಾನು ಮಾತ್ರ ತಿನ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಮಾತ್ರ ಕಾರ್ಯ ಮಾಡಬಹುದು, ನಾನು ಮಾತ್ರ ಮಾಡೋ ಹಾಗಿಲ್ಲ ಅನ್ನುವಂಥ ಒಂದು ಕೀಳು ಮನೋಭಾವನೆಯಲ್ಲಿ, ನಿಕೃಷ್ಟ ಭಾವದಲ್ಲಿಯೇ ಹಲವಾರು ಮಂದಿ ಯೋಚಿಸ್ತಾರೆ. ಹಾಗಾಗಿ ಮಗುವಿನ ಸ್ವಭಾವವನ್ನ, ಮಾನವನ ಸ್ವಭಾವವನ್ನ ಅರಿತುಕೊಂಡ ಶ್ರೀಕೃಷ್ಣ ನಾವು ಯಾವ ಕೆಲಸವನ್ನ ಮಾಡ್ತೇವೋ, ಶ್ರೇಷ್ಠರು ವಿದ್ವಾಂಸರು ಯಾವ ಕಾರ್ಯವನ್ನ ಮಾಡ್ತಾರೋ, ದೊಡ್ಡವರಾಗಿರುವಂಥವ್ರು ಹೇಗೆ ನಡೀತಾರೋ ಹಾಗೆ ಮನೆಯಲ್ಲಿರೋರು ಕೂಡ ನಡೀತಾರೆ ಅನ್ನುವಂಥ ಒಂದು ಅದ್ಭುತವಾದ ಸಂದೇಶವನ್ನ ನಮ್ಮ ಮುಂದೆ ಇರಿಸಿದ್ದಾನೆ. ಅಂಥ ಒಂದು ಎಚ್ಚರಿಕೆಯಲ್ಲಿ ನಾವು ಬದುಕಿದ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಅದನ್ನ ಅನುಸರಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಕೃಷ್ಣ ಇಲ್ಲಿ ನೀನು ಆಲಸ್ಯದಿಂದ, ಸೋಂಬೇರಿತನದಿಂದ ಕಾರ್ಯ ಮಾಡದೇ ಹೋದ್ರೂ ಕೂಡ ಆ ಕಾರ್ಯ ಮಾಡದೇ ಇರುವಂಥ ಪರಿಸ್ಥಿತಿಯನ್ನು ಕೂಡ ನಿನ್ನ ಮುಂದಿನ ತಲೆಮಾರು ಅನುಸರಿಸುತ್ತೆ. ಹಾಗಾಗಿ ಅರ್ಜುನ, ನೀನು ಕ್ಷತ್ರಿಯನಾಗಿ ಯುದ್ಧ ಮಾಡಿ ನ್ಯಾಯವನ್ನ ಸ್ಥಾಪನೆ ಮಾಡುವಂಥ ಕರ್ತವ್ಯದಲ್ಲಿ ನಿರತನಾಗಿ ಧರ್ಮವನ್ನ ಉಳಿಸಬೇಕಾದಂಥ ಒಂದು ನಿಷ್ಠೆಯಿಂದ ಯುದ್ಧ ಕ್ಷೇತ್ರಕ್ಕೆ, ಧರ್ಮಕ್ಷೇತ್ರಕ್ಕೆ, ಕುರುಕ್ಷೇತ್ರಕ್ಕೆ ಬಂದು ಈಗ ಬೆನ್ನು ಮಾಡಿ ಹೊರಟ್ರೆ ನಿನ್ನನ್ನೇ ಅನುಸರಿಸುವಂಥ ಮಂದಿ ಹಲವಾರು ಜನ ಇದ್ದಾರೆ. ಹಾಗಾಗಿ ನೀನಿವಾಗ ಬಂದಿರುವಂಥ ಕುರುಕ್ಷೇತ್ರದಲ್ಲಿ ಎದುರು ನಿಂತು ಯುದ್ಧ ಮಾಡಬೇಕೋ ಅಥವಾ ಬೆನ್ನು ಮಾಡಿ ಅರಣ್ಯಕ್ಕೆ ಹೋಗಬೇಕೋ ಅನ್ನೋದನ್ನ ಯೋಚನೆ ಮಾಡಿ ನಿರ್ಧಾರ ಮಾಡು. ಯಾಕಂದ್ರೆ ನಿನ್ನ ಮುಂದಿನ ಪೀಳಿಗೆ ನಿನ್ನನ್ನೇ ಅನುಸರಿಸುತ್ತದೆ. ಕರ್ತವ್ಯ ಪ್ರಜ್ಞೆಯಿಂದ ವಿಮುಖನಾದ ಅರ್ಜುನನು, ಅಂಥ ಅರ್ಜುನನೇ ಕಾರ್ಯವಿಮುಖರಾದಾಗ ನಾವಿನ್ನೇನು ಮಹಾ ಎಂಬ ಒಂದು ವಾಸ್ತವದ ಚಿಂತನೆ ಮುಂದಿನ ಪೀಳಿಗೆಗೆ ಬಂದೀತು. ಹಾಗಾಗಿ ಕರ್ತವ್ಯ ಪ್ರಜ್ಞೆಯಲ್ಲಿ ಎಂದಿಗೂ ಕೂಡ ಎರಡು ಮಾತನಾಡದೆ ಆ ಕರ್ತವ್ಯ ಪ್ರಜ್ಞೆಯನ್ನ ನಿಷ್ಠೆಯಿಂದ ಮಾಡಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಪದ್ಯಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಕೀಳರಿಮೆಯಿಂದೇಕೆ ನೊಂದಳುವೆ ಗಳಗಳನೆ, ಕೀಳರಿಮೆಯಿಂದೇಕೆ ನೊಂದಳುವೆ ಗಳಗಳನೆ, ಬಾಗದಿರು ಗದ್ದುಗೆಗೆ ನೀ ಮಣಿದು ಬೆಂದು, ಇದೆ ಗರಿಮೆ ಇದೆ ಹಿರಿಮೆ ಆತ್ಮ ಪ್ರತ್ಯಯದಿಂದ, ಇದೆ ಗರಿಮೆ ಇದೆ ಹಿರಿಮೆ ಆತ್ಮ ಪ್ರತ್ಯಯದಿಂದ, ಅಭಿಮಾನವೇ ಹಿಗ್ಗು ಮುದ್ದುರಾಮ, ಅಭಿಮಾನವೇ ಹಿಗ್ಗು ಮುದ್ದುರಾಮ.
ಹಾಗಾಗಿ ಕೀಳರಿಮೆಯಿಂದ ನಾವು ಅಳೋದಕ್ಕಿಂತ ಆತ್ಮವಿಶ್ವಾಸದ ಮೂಲಕ ಈ ಜೀವನದ ಗರಿಮೆಯನ್ನ, ಹಿರಿಮೆಯನ್ನ ಅವಲೋಕಿಸಿ ಸ್ವಾಭಿಮಾನದ ಮೂಲಕ ಬದುಕನ್ನ ನಡೆಸಿದಾಗ ಮಾತ್ರ ಈ ಜೀವನದಲ್ಲಿ ಹಿಗ್ಗುಂಟು, ಇಲ್ಲದಿದ್ದರೆ ಬದುಕೇ ನಮಗೆ ಕಗ್ಗಂಟು. ಹಾಗಾಗಿ ಹಿರಿಯರ ಕಾರ್ಯವನ್ನ, ಶ್ರೇಷ್ಠರ ಒಂದು ಕೆಲಸಗಳನ್ನ ಕಿರಿಯರು ಅನುಸರಿಸುತ್ತಾರೆ. ಹಾಗಾಗಿ ಹೇಗೆ ಕಾರ್ಯಪ್ರವೃತ್ತರಾಗಬೇಕೋ ಹಾಗೆ ಕಾರ್ಯಪ್ರವೃತ್ತರಾಗದಂತೆಯೂ ಕೂಡ ನಾವು ಎಚ್ಚರಿಕೆಯನ್ನು ವಹಿಸಿ ಸದಾಕಾಲ ಶ್ರದ್ಧಾಪೂರ್ವಕವಾದಂತಹ ಕರ್ತವ್ಯನಿಷ್ಠರಾಗಿ ಬಾಳ್ಬೇಕು ಅನ್ನಂತಂತೆ ಕೃಷ್ಣನ ಮಾತು ಹಾಗೂ ಮುದ್ದುರಾಮನ ನುಡಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.